ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ವರ್ಣ ಈಡಿಗ. ಬ್ಯಾಟ್ರಿನೇ ಇಲ್ಲ, ಬ್ಯಾಟ್ರಿ ಬರೀ ಟ್ವೆಂಟಿ ಪರ್ಸೆಂಟ್ ಇದೆ. ಏನು ಗೊತ್ತಾ ಗೈಸ್, ಯಾರಿಗೆ ಮಂಡಿ ನೋವು ಬರ್ತಿರತ್ತೆ ಮತ್ತು ಶುಗರ್ ಇರುತ್ತೆ, ಅವರೇನು ಮಾಡಬೇಕು, ನೌಕೋಲು ತಿನ್ನಬೇಕು. ನೌಕೋಲು ಅಂದರೆ ನವಿಲು ಕೋಸು. ಅದಂತೂ ಪುಟ್ಟ ಪುಟ್ಟದು ಬೇಬಿ ನವಿಲು ಕೋಸು ತೊಗೊಂಡ್ರೆ ಸಿಪ್ಪೆಲ್ಲ ಎದ್ಬಿಟ್ಟು ಖಾಲಿ ಹೊಟ್ಟೆಗೇ ತಿನ್ಬೋದು, ತುಂಬ ಚೆನ್ನಾಗಿರ್ತದೆ. ನಾನಂತೂ ನವಿಲು ಕೋಸನ್ನ ಹಂಗಂಗೆ ಹಂಗಂಗೆ ಕಡ್ಕೊಂಡು ಕಡ್ಕೊಂಡು ತಿಂತಿರ್ತೀನಿ. ನಂಗೆ ಸಖತ್ ಇಷ್ಟ ನವಿಲು ಕೋಸು. ಯಾರ್ಯಾರಿಗೆ ಶುಗರು ಇದೆ, ಮಂಡಿ ನೋವು ಬರ್ತಿರುತ್ತೆ, ಅವರು ಇದನ್ನು ಮಾಡಿ. ಹಾಂ ಇವತ್ತಿನ ಟಿಪ್ ಏನಂದರೆ, ದುಡ್ಡಿಂದು ಸಮಸ್ಯೆಗಳು, ದುಡ್ಡು ಬರ್ತಾ ಇರಲ್ಲ ಅಂಥವ್ರು ಏನು ಮಾಡಬೇಕು ಅಂದರೆ, ನಾವು ಹುಟ್ಟಿರೋ ಮಾಸದಲ್ಲಿ, ನಾವು ಹುಟ್ಟಿರ್ತೀವಲ್ಲ, ವರ್ಷಕ್ಕೊಂದ್ಸರಿ ಮಾಡೋವಂಥದ್ದು ಇದು. ನಾವು ಹುಟ್ಟಿರೋ ಮಾಸದಲ್ಲಿ ಜುಲೈ, ಈ ಜುಲೈ ಅಲ್ವಾ, ಜುಲೈಯಲ್ಲಿ ಯಾರು ಹುಟ್ಟಿದಾರ, ನೀವು ಹುಟ್ಟಿರೋ ಮಾಸದಲ್ಲಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ವರ್ಷಕ್ಕೊಂದ್ಸರಿ ನೀವು ಹುಟ್ಟಿರೋ ಡೇಟ್ ದಿನದಲ್ಲಿ ಅಭಿಷೇಕ ಕೊಟ್ಟು ಅರ್ಚನೆ ಮಾಡಿಸ್ಕೊಂಬರೋದ್ರಿಂದ ನಿಮಗೆ ದುಡ್ಡಿನ ಅರಿವು ಆಗುತ್ತೆ. ವರ್ಷ ವರ್ಷ ವರ್ಷಕ್ಕೊಂದ್ಸಲ ಆರಾಮ್ಸಾಗಿ ಮಾಡ್ಬೋದು. ಕೆಲವರು ಎಲ್ಲದಕ್ಕೂ ಲೆಕ್ಕಾಚಾರ ಹಾಕ್ತಾರೆ. ನಾನು ದೇವ್ರ ವಿಚಾರಕ್ಕೆ ಮಾತ್ರ, ಬೇರೆದಕ್ಕೆ ನಾನು ಲೆಕ್ಕಾಚಾರ ಹಾಕ್ತೀನಿ, ದೇವ್ರ ವಿಷಯವಾಗಿ ಮಾತ್ರ ನಾನು ಲೆಕ್ಕಾಚಾರ ಹಾಕಲ್ಲ. ಯಾಕಂದರೆ ದೇವರು ಏನನ್ನೂ ಇಟ್ಕೊಳ್ಳಲ್ಲ. ಅವನು ನಿಂದು ಭಿಕ್ಷೆ ನನಗೇನಕ್ಕೆ ಬೇಕು ಅಂತ ನಾವು ದೇವ್ರಿಗೆ ಮಾಡಿದ್ರೆ ಫಿಕ್ಸೆಡ್ ಡೆಪಾಸಿಟ್ ಇದ್ದಂಗೆ ಅದು ನಮ್ಮ ಅಕೌಂಟಿಗೆ. ನಿಂದೇನು ನನಗೆ ಬೇಡ ಅಂತ ನಾವೇನು ಕೊಟ್ಟಿದ್ದೀವಿ ಅದಕ್ಕೆ ದುಪ್ಪಟ ಕೊಡ್ತಾನೆ. ನಮ್ಮ ಮಕ್ಕಳು ಮರಿಗಳು ಚೆನ್ನಾಗಿರ್ತವೆ, ನಾವು ಮಾಡಿದ್ದು ನಮ್ಮ ಮಕ್ಕಳು ಮರಿಗಳು ಚೆನ್ನಾಗಿರ್ತವೆ. ನಮಗೆ ಎಲ್ಲಿವರೆಗೂ ಒಬ್ಬ ಮನುಷ್ಯನಿಗೆ ಜಾಸ್ತಿ ಆಯಸ್ಸಿದೆ ಅಂದರೆ ನಾವು ಒಂದು ತಿಳ್ಕೊಂಬಿಡ್ಬೇಕು, ಅವನು ಪುಣ್ಯ ಮಾಡಿದ್ದಾನೆ, ಅವನಿಗೆ ಅನ್ನದ ಋಣ ಇನ್ನೂ ಜಾಸ್ತಿ ಇದೆ ಅಂತ. ನಮ್ಮ ಅಕೌಂಟಲ್ಲಿ ನಾವು ಯಾರಿಗೂ ದಾನ ಧರ್ಮ ಮಾಡಿಲ್ಲ, ನಾವು ಯಾವ ಪುಣ್ಯದ ಕೆಲಸನೂ ಮಾಡಿಲ್ಲ ಅಂದರೆ ನಮಗೆ ಆಯಸ್ಸಿರಲ್ಲ, ಅಕೌಂಟು ಕ್ಲೋಸ್ ಆಗಿಬಿಡುತ್ತೆ. ದಾನ ಧರ್ಮ ಮಾಡಿದಾಗ ಅಷ್ಟೇ ನಮಗೆ ಆಯಸ್ಸುಗಳು ಜಾಸ್ತಿ ಆಗೋದು. ಅಕೌಂಟು ಕೂಡ ನಮ್ಮ ಅಕೌಂಟಲ್ಲಿ ಪುಣ್ಯ ಪ್ರಾಪ್ತಿಯಾಗತ್ತೆ. ವರ್ಷಕ್ಕೊಂದ್ಸರಿ ಆರಾಮ್ಸೆ ಮಾಡ್ಕೊಂಡು ನಾನೇ ದೇವ್ರಿಗೆ ಮಾಡೋಕ್ಕೆಲ್ಲ ಏನು ಬೇಜಾರಾಗಲ್ಲ, ನನಗೆ ಹೊಟ್ಟೆನೂ ಉರಿಯಲ್ಲ. ಅವನು ಒನ್ ಟು ಡಬಲ್ ಕೊಡ್ತಾನೆ ಅನ್ನೋ ನಂಬಿಕೆ ನಮಗೆ. ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ. ದೇವ್ರಿಗೆ ಕೊಟ್ಬಿಟ್ಟೆ ಅಂತ ನಾನು ಹೊಟ್ಟೆ ಉರ್ಕೊಳ್ಳಲ್ಲ. ಇನ್ನು ಮನುಷ್ಯರಿಗೆ ಕೊಟ್ಟ ದುಡ್ಡು ವಾಪಸ್ ಬರದೇ ಇದ್ದರೆ ಸೊ ಅವ್ರು ಹಿಂಗೆ ಮಾಡಿಬಿಟ್ರು ಕೊಡಲಿಲ್ಲ ಅಂತ ಅನ್ನಿಸ್ತಾ ಇರತ್ತೆ. ಅದಕ್ಕೆ ಮನುಷ್ಯರಿಗೆ ಮಾಡಿ ಪ್ರಯೋಜನ ಇಲ್ಲ, ದೇವ್ರಿಗೆ ಮಾಡಬೇಕು.
ನಾನು ದೇವ್ರಿಗೆ ಮಾಡೋಕ್ಕೆಲ್ಲ ಬೇಜಾರು ಮಾಡ್ಕೊಳ್ಳಲ್ಲ, ಆದರೆ ಆ ದೇವರು ನನಗೆ ಕೊಡಬೇಕು. ದೇವ್ರಿಗೆ ಮಾಡೋಷ್ಟು ದೇವ್ರಿಗೆ ಕೊಡಬೇಕು. ನಾನು ಶೃಂಗೇರಿ ಬೇಡ್ಕೊಂಡಿದ್ದೀನಿ, ನಂದು ಸ್ವಂತ ಮನೆ ಆದರೆ ಸ್ವರ್ಣಾಲಂಕಾರ ಮಾಡಿಸ್ತೀನಿ ಅಂತ. ಆವಾಗಲೇ ಶೃಂಗೇರಿ ಶಾರದಾಂಬೆಗೆ ಆವಾಗಲೇ ಹತ್ತು ಸಾವಿರ ಇತ್ತು. ಇನ್ನು ನಾವು ಮನೆ ಮಾಡ್ಕೊಂಡು ಮಾಡೋಷ್ಟೊತ್ತಿಗೆ ಎಷ್ಟು ಎಷ್ಟಾಗಿರುತ್ತೆ. ನಾನು ಬರೀ ಹಿಂಗೆ ದೇವ್ರುಗಳಿಗೆ ಬರೀ ಇದೇ ಥರ ಹರಕೆಗಳೇ ಮಾಡ್ಕೊಳ್ಳೋದು. ಮತ್ತು ಇನ್ನೊಂದು ಏನು ಏನು ಇಷ್ಟ ಗೊತ್ತಾ ನನಗೆ, ಮನೆ ಕಟ್ಟಿದಾಗ ಒಂದು ಚಿಕ್ಕದು ತೊಟ್ಟಿ ಮಾಡಿಸ್ಬಿಡ್ಬೇಕು. ಚಿಕ್ಕ ತೊಟ್ಟಿಯಲ್ಲಿ ಫುಲ್ಲು ನೀರು ಹಾಕಬೇಕು. ಕಾಗೆಗಳು, ಹಸುಗಳು, ನಾಯಿಗಳು ಎಲ್ಲವೂ ಕುಡ್ಕೊಂಡು ಹೋಗಬೇಕು. ಏನೇನೋ ಆಸೆ ಇದೆ, ಒಳ್ಳೆಯ ಆಸೆಗಳಿಗೆ ದೇವರು ಸಪೋರ್ಟ್ ಮಾಡಬೇಕಲ್ವ. ಇಲ್ಲಿ ಕಾಗೆಗಳೇ ಇಲ್ಲ, ಮೇಲ್ಗಡೆ ಹಾಕಿದ್ರೆ ಕಾಗೆಗಳೇ ಬರ್ತಾಯಿಲ್ಲ. ಅದಕ್ಕೆ ಅಲ್ಲಿ ಕಲ್ ಮೇಲೆ ಹಾಕ್ತೀನಿ, ನಾಯಿಗಳು ಮಾತ್ರ ತಿನ್ಕೊತಾ ಇದ್ದಾವೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಗೈಸ್. ಆಮೇಲೆ ಇನ್ನೊಂದು ವಿಚಾರ, ಮೂಕನಾಗಬೇಕು ಜಗದೋಳು ಜಾತ್ಯ ಇರಬೇಕು. ಮೂಕರಾದರೆ ಏನೂ ಸಿಗಲ್ಲ. ನಮಗೇನು ಬೇಕೋ ಅದು ಅವ್ರ ಹತ್ರನೇ ಮಾತಾಡಬೇಕು, ಮಾತಾಡಿದ್ರೆ ಮಾತ್ರ ಸಿಗುತ್ತೆ. ನಾನು ಮಾತ್ರ ಹಂಗೆ ನೇರ ದಿಟ್ಟ ನಿರಂತರ. ನಾನು ಎಲ್ಲಿ ಮಾತಾಡಬೇಕು ಅಲ್ಲಿ ಮಾತಾಡ್ತೀನಿ. ಅದು ಬಿಟ್ಟು ಎಲ್ಲೆಲ್ಲೋ ಹೋಗಿ ಮಾತಾಡೋ ಸೀನಿಲ್ಲ. ಅದು ಸರಿಯೂ ಅಲ್ಲ, ಅದು ಸರಿಯಾದ ಮಾರ್ಗವೂ ಅಲ್ಲ, ಅದು ಸರಿಯಾದ ರೂಟು ಅಲ್ಲ. ನಮಗೇನು ಬೇಕೋ ಅದು ಯಾರ ಹತ್ರ ಬೇಕೋ ಅವ್ರ ಹತ್ರನೇ ಕೇಳೋದು ಸರಿಯಾದ ಮಾರ್ಗ. ಅದು ಬಿಟ್ಬಿಟ್ಟು ಎಲ್ಲೋ ಹೋಗಿ ಏನೋ ಹೇಳಿಕೊಂಡು ಕೂತ್ಕೊಂಡ್ರೆ ಅದು ಸರಿಯಾದ ದಾರಿ ಅಲ್ಲ. ಮನುಷ್ಯ ಯಾವಾಗಲೂ ಇಲ್ಲೂ ಇಲ್ಲೂ ಒಂದೇ ಥರ ಇರಬೇಕು, ನೇರ ದಿಟ್ಟ ನಿರಂತರ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.